ಬೆಂಗಳೂರಲ್ಲಿ ಮಂಗಳಮುಖಿಯರಿಗೆ ಮನೆ ಸಿಗಲ್ಲ, ಅದ್ರ ಬಗ್ಗೆ ಹೇಳೋದಾದ್ರೆ?
ಮನೆ ಯಾಕೆ ಸಿಗಲ್ಲ ಅಂತ ಹೇಳ್ದ ಅಂದರೆ ನಮ್ಮನ್ನು ನೋಡೋ ದೃಷ್ಟಿಕೋನ ಬೇರೆ ಆಗಿಬಿಡುತ್ತೆ. Then ಇನ್ನೊಂದು ಏನು ಗೊತ್ತಾ, ನಮ್ಮ ಮನೇಲಿ ಯಾರೇ ಒಂದು ಹುಡುಗ ಮನೆಗೆ ಕಾಲಿಟ್ಟ ಅಂತ ಹೇಳಿದ್ರೆ ಅವ್ರು ಥಿಂಕ್ ಮಾಡೋದೇ ಬೇರೆ ಥಿಂಕ್ ಮಾಡಿಬಿಡ್ತಾರೆ. ನನ್ನ ಫ್ರೆಂಡ್ಸ್ನ ಲೈಕ್ ಕೇಳಿಬಿಟ್ಟು ನಾನು ಈ ಥರ ಮನೆ ಮಾಡ್ತಾಯಿದ್ದೀನಿ, ಹೆಲ್ಪ್ ಮಾಡು ಅಂತ ಬಿಟ್ಟು ಅವನ ಹೆಸ್ರ ಮೇಲೆ ತೊಗೊಂಬಿಟ್ಟು ನಾನು ಇರ್ತಾ ಇರೋದು.
ಓಕೆ, ಬೆಂಗಳೂರಲ್ಲಿ ಮಂಗಳಮುಖಿಯರಿಗೆ ಮನೆ ಸಿಗಲ್ಲ, ಅದ್ರ ಬಗ್ಗೆ ಹೇಳೋದಾದ್ರೆ?
ಲೈಕ್ ಮನೆ ಯಾಕೆ ಸಿಗಲ್ಲ ಅಂತ ಹೇಳ್ದ ಅಂದರೆ ನಮ್ಮನ್ನು ನೋಡೋ ದೃಷ್ಟಿಕೋನ ಬೇರೆ ಆಗಿಬಿಡುತ್ತೆ. ಅಯ್ಯೋ ಇವ್ರ ಮನೆ ಕೊಡಬೇಕಾ ಕೊಡಬಾರ್ದಾ, ಇವ್ರು ಏನಾದರೂ ಮಾಡಿಬಿಟ್ರೆ ಹಂಗೆ ಹಿಂಗೆ ಅಂತ ಬಿಟ್ಟಿರುತ್ತೆ. Then ಇನ್ನೊಂದು ಏನು ಗೊತ್ತಾ, ನಮ್ಮ ಮನೇಲಿ ಯಾರೇ ಒಂದು ಹುಡುಗ ಮನೆಗೆ ಕಾಲಿಟ್ಟ ಅಂತ ಹೇಳಿದ್ರೆ ಅವ್ರು ಥಿಂಕ್ ಮಾಡೋದೇ ಬೇರೆ ಥಿಂಕ್ ಮಾಡಿಬಿಡ್ತಾರೆ. ಓ ಏನೋ ಇರ್ಬೋದು, ಹಂಗೆ ಇರ್ಬೋದು. ಇವಾಗಲೇ ನೀವು ನೋಡಿರ್ತೀರ ಅನ್ಸುತ್ತೆ, ನೀವು ಅಬ್ಸರ್ವ್ ಮಾಡಿರ್ತೀರ ಅನ್ಸುತ್ತೆ, ಥಿಂಕ್ ಬೇರೆ ಥರ ಮಾಡ್ತಾರೆ.
ಹ್ಮ್.
ಅದಕ್ಕೋಸ್ಕರನೇ ಮನೆ ಕೊಡಲ್ಲ ನಮ್ಗೆ ಯಾರು.
ಅಂದ್ರೆ ಹಾ ಒಂದು ಮನೆಗೆ ಬೇರೆ ಹುಡುಗರು ಬರ್ತಾ ಇದಾರೆ ಅಂದ್ರೆ ಅಣ್ಣ ಆಗಿರ್ಬೋದು, ತಮ್ಮ ಆಗಿರ್ಬೋದು.
ತಮ್ಮ ಆಗಿರ್ಬೋದು, ಸದಾಶಿವನಿಗೆ ಅದೇ ದನ ಅಂತ ಬಿಟ್ಟು ಓ ಅದು ಏನೋ ಮಾಡೋಕ್ಕೋಸ್ಕರನೇ ಬಂದ್ಬಿಟ್ಟಿದ್ದಾರೆ ಅಂತ. ಹುಡ್ಗಿಯರು ಬರೋಂಗೂ ಇಲ್ಲ.
ಹಾ.
ಅಷ್ಟು ಅಂತ ಹೇಳಿದ್ರೆ ಅಷ್ಟು ಪ್ರಾಬ್ಲಮ್ ಆಗುತ್ತೆ. ಹಾಂ ಹಾಂ
ಎಷ್ಟು ಸ್ಟ್ರಗಲ್ ಆಯ್ತು ನೀವು ಬೆಂಗಳೂರಲ್ಲಿ ಮನೆ ಹುಡ್ಕಕ್ಕೆ?
ಮನೆ ಹುಡ್ಕಕ್ಕ ನಂದು ಅದರಲ್ಲಿ ಏನು ಗೊತ್ತಾ, ನಂದು ಆಧಾರ್ ಕಾರ್ಡಲ್ಲಿ ನೇಮ್ ಚೇಂಜು, ನನ್ನ ಮುಖ ನೋಡಿದ್ರೆ ಚೇಂಜು, ಫುಲ್ಲು ಚೇಂಜು. ಇವಾಗ ಆಧಾರ್ ಕಾರ್ಡ್ ಕೇಳೇ ಕೇಳ್ತಾರೆ ತಾನೆ, ಎಲ್ಲಿಂದ ತೊಗೊಂಬಂದ್ಬಿಟ್ಟು ಕೊಡಲಿ, ಅದ್ರಲ್ಲಿ ಬೇರೆ ಹೆಸರು, ಇದ್ರಲ್ಲಿ ನಾನು ಬೇರೆ ಇರೋದು, ಇದು ನಿಂದೇನಪ್ಪ ನಿಂದೇನಮ್ಮ ಅಂತ ಬಿಟ್ಟು ಕೇಳ್ತಾರೆ.
ಹೌದು.
ನನ್ನ ಫ್ರೆಂಡ್ಸ್ನ ಲೈಕ್ ಕೇಳಿಬಿಟ್ಟು ನಾನು ಈ ಥರ ಮನೆ ಮಾಡ್ತಾಯಿದ್ದೀನಿ, ಹೆಲ್ಪ್ ಮಾಡು ಅಂತ ಬಿಟ್ಟು ಅವನ ಹೆಸ್ರ ಮೇಲೆ ತೊಗೊಂಬಿಟ್ಟು ನಾನು ಇರ್ತಾ ಇರೋದು.
ಹ್ಮ್.
ಹಿಂಗೆ ಆಗಿದೆ ಇವಾಗ ಪರಿಸ್ಥಿತಿ ಎಲ್ಲರೂ. ಬಟ್ ಕೆಲವೊಂದು ನಾನೇನು ಗೊತ್ತಾ, ವರ್ಷ ಗಂಟ ನಾನು ಇಲ್ಲಿದ್ದೀನಿ ಅನ್ನೋದನ್ನೇ ಯಾರಿಗೂ ಹೇಳಿರಲಿಲ್ಲ.
ಹ್ಮ್.
ಇಲ್ಲಿದ್ದೀನಿ, ಈ ಥರ ಅವರು ಇಲ್ಲಿದ್ದಾರೆ ಅಂತ. ಓನರ್ ಬರ್ತಾರೆ ಅನ್ನೋದಕ್ಕಿಂತ ಇದ್ದಿದ್ದು ಮಾಡ್ದಂದ್ರೆ ಅವ್ನು ಫೋನ್ ಮಾಡಿಬಿಟ್ಟು ಕರೆಸ್ತಾ ಇದ್ದೆ, ಓನರ್ ಬರ್ತಾ ಇದ್ದಾರೆ ಬಾ, ಇವಾಗ ಓನರ್ ಬರ್ತಾ ಇದ್ದಾರೆ. ಲೈಕ್ ನನ್ನ ಮನೇಲಿ ನಾನು ನನ್ನದೇ ಮನೆ ಅಂತ ಬಿಟ್ಟು ಹೇಳ್ಕೊಳ್ಳೋಕ್ಕೂ ಇರಲಿಲ್ಲ ನನಗೆ.
ಇಲ್ಲೂ ಅಷ್ಟೇನೆ, ಓನರ್ ಬರೋ ಹತ್ರ ಟೈಮ್ ಇದ್ರೆ ಅವ್ನ ಕರೆಸ್ಬೇಕಾಗತ್ತೆ.
ಇಲ್ಲ, ಇವಾಗ ರೀಸೆಂಟಾಗಿ ಓನರ್ ಹತ್ರ ಲೈಕ್ ಕ್ಲೋಸಾಗಿ ಮಾತಾಡಿ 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 ಮಾತಾಡಿ, ಇಲ್ಲ ಆಂಟಿ ಅವ್ನು ಇದಾಗಿದ್ದಾರೆ, ಅವ್ರು ನಾವು ಜೊತೆಯಲ್ಲೇ ಇರ್ತಾಯಿದ್ವಿ, ಲೈಕ್ ಹಂಗೆ ಹಿಂಗೆ ಏನೋ ಅಂತ ಹೇಳ್ಬಿಟ್ಟು ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಇವಾಗ್ಲೂ ಆ ಅಮ್ಮ ನನಗೆ ಗುರ್ರ್ ಅಂದ್ಬಿಡ್ತಾಳೆ ಕೆಲವೊಂದು ಟೈಮಲ್ಲಿ ಮಾತ್ರ.
ಇಲ್ಲಿಲ್ಲ ಅವ್ರು.
ಇಲ್ಲಿಲ್ಲ, ಪಕ್ಕದಲ್ಲೇ ಇದ್ದಾರೆ. ಹ್ಞೂ ಬಟ್ ಒಳ್ಳೆಯವರು, ಪರವಾಗಿಲ್ಲಮ್ಮ ಚೆನ್ನಾಗಿರು, ಗಲಾಟೆ ಜಾಸ್ತಿ ಮಾಡ್ಕೋಬೇಡ, ಆರಾಮ್ಸೆ ಇರು ಅಂತೇಳ್ಬಿಟ್ಟು. ಏನಾದರೂ ಸ್ವಲ್ಪ ಏನಾದರೂ ಮಾತಾಡ್ದೆ ಅಂದರೆ ಹಂಗೆ ಹಿಂಗೆ ಹಿಂಗೆ ಅಂತಾರೆ. ಇಲ್ಲ ಆಂಟಿ ಹಂಗೆ ಹಿಂಗೆ ಅಂದರೆ ಬಾಡಿಗೆ ಕರೆಕ್ಟಾಗಿ ಕೊಟ್ಟರೆ ಸಾಕು ಅಂದ್ಬಿಡ್ತಾರೆ.
ಹ್ಮ್. ಎಷ್ಟಿದೆ ಬಾಡಿಗೆ?
ಬಾಡಿಗೆ ಕರೆಕ್ಟ್ ಇಲ್ಲ, ಇದೊಂದೇ ರೂಮಿಗೆ ಮೂರು ಸಾವಿರದ ಏಳ್ನೂರು ರೂಪಾಯಿ ಇದೆ.
ಕಷ್ಟ ಆಗುತ್ತೆ ಮೂರು ಸಾವಿರ ಅಷ್ಟು ಕಟ್ಟೋದಕ್ಕೂ ನಿಮಗೆ.
ಕಷ್ಟ ಆಗುತ್ತಾ?
ಬಟ್ ಈ ಈಗಿನ ಪರಿಸ್ಥಿತಿಗೆ.
ತುಂಬ ಕಷ್ಟ ಆಗುತ್ತೆ. ಇವಾಗಿನ ಪರಿಸ್ಥಿತಿ ನನಗೆ ಹೆಂಗಾಗ್ಬಿಟ್ಟಿದೆ ಅಂತ ಹೇಳಿದಂದರೆ, ಎಲ್ಲ ಕಡೆಯಿಂದ ಲೈಕ್ ಕಲೆಕ್ಟ್ ಮಾಡ್ತಾ ಇರ್ತೀನಿ. ಲೈಕ್ ನನ್ನ ಬಟ್ಟೆ ಆಗಿರಲಿ, ಏನಾದರೂ ಆಗಲಿ, ಅದೆಲ್ಲನೂ ಕಲೆಕ್ಟ್ ಮಾಡ್ಕೊಂಬಿಟ್ಟು ಅದು ಇದು ಹೆಂಗೋ ಮಾಡಿಬಿಟ್ಟು ನಾನು ಅರೇಂಜ್ ಮಾಡ್ತೀನಿ ಅನ್ನೋಕೊಂದು ಧೈರ್ಯ ಇದೆ. ಬಟ್ ಅದೇ ಕೆಲಸ ಇದೇ ಕೆಲಸ ಅಂತಬಿಟ್ಟು ಯಾವುದೂ ಇಲ್ಲ. ಡ್ಯಾನ್ಸ್ ಮಾಡೋಕೆ ಹೋದ ಅಂತೇಳಿದ್ರೆ ಇವಾಗ ಎಲ್ಲ ಕಡೆಯಿಂದ ನಾನು ಮ್ಯಾನೇಜ್ ಮಾಡ್ತಾಯಿದ್ದೆ. ಅದೇ ಕೆಲಸ ಇದೇ ಕೆಲಸ ಅಂತಬಿಟ್ಟಲ್ಲ. ಲೈಕ್ ಟಮಟೆಗೆಲ್ಲ ಯಾರಾದರೂ ಡ್ಯಾನ್ಸ್ ಕೊಡ್ತಾರ ಅಂತಂದರೆ ಅಲ್ಲಿ ಹೋಗ್ತೀನಿ.
ಹ್ಞೂ.
ಇಲ್ಲ ಅಂತಂದರೆ ನಾನು ಜೋಗತಿ ಡ್ಯಾನ್ಸ್ ಮಾಡ್ತೀನಿ, ಕಳಶ ಎತ್ಕೊಂಬಿಟ್ಟೆಲ್ಲ ಡ್ಯಾನ್ಸ್ ಮಾಡ್ತೀನಿ.
ಓಕೆ.
ಅದಕ್ಕೆ ಕರೆದ ಅಂದರೆ ಅದಕ್ಕೆ ಹೋಗ್ಬಿಡ್ತೀನಿ.
ಯಾವ ಥರ ಡ್ಯಾನ್ಸ್ ಅದು?
ಕಳ್ಶದ ಮೇಲೆ ಎಲ್ಲಮ್ಮನ ಕೂರಿಸ್ಕೊಂಬಿಟ್ಟು ಡ್ಯಾನ್ಸ್ ಮಾಡ್ತಾರೆ, ಅದೆಲ್ಲ ಸ್ವಲ್ಪ ಕಲ್ತ್ಕೊಂಬಿಟ್ಟಿದ್ದೀನಿ.
ಹಾಂ ಹಾಂ ಹಾಂ. ಓಕೆ.
ಅದಕ್ಕೇನಾದರೂ ಕರೆದ ಅಂದರೆ ಅದಕ್ಕೆ ಹೋಗ್ತಾ ಇರ್ತೇನೆ,
ಅಂದರೆ ಅದು ಕರೀತಾರೆ, ಪೇಮೆಂಟ್ ಕೊಟ್ಟು ಈ ಥರ.
ಕರೀತಾರೆ. ಹಾಂ ಹೌದು, ನಾನು ರಾಮನಗರದಲ್ಲಿ ಜನಪದ ಲೋಕ ಮಾಡಿದ್ದೀನಿ, ಡಿಪ್ಲೊಮಾ ಮಾಡಿದ್ನಲ್ವಾ. ಲೈಕ್ ಅದರಿಂದ ಸ್ವಲ್ಪ ಏನೋ ಅಲ್ಲಿ ಇಲ್ಲಿ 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 ಹೋಗ್ಬಿಟ್ಟು ಏನೋ ಒಂದು ಮಾಡ್ಕೊತ ಇದ್ದೀನಿ. ಟಮಟೆಗೆಲ್ಲ ಹೋಗ್ತಾ ಇರ್ತೇನೆ.
ಹ್ಞೂ ಹ್ಞೂ ಹ್ಞೂ.
ನನಗಿರೋಕಂಥ ಪರಿಸ್ಥಿತಿನಲ್ಲಿ ಯಾವುದೂ ಥಿಂಕ್ ಮಾಡಲ್ಲ. <laughs> ಕರೀತಾರ, ಹೋಗ್ಬೇಕಾ, ದುಡ್ಡು ಕೊಡ್ತಾರಾ. ಸದ್ಯಕ್ಕೆ ನನಗೆ ಹೆಂಗಾಗ್ಬಿಟ್ಟಿದೆ ಅಂದರೆ ತಿಂಗ್ಳಿಗೆ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಆದರೆ ಸಾಕಪ್ಪ ಅಂದಂಗೆ ಅನಿಸ್ಬಿಟ್ಟಿದೆ.
ಹೌದು, ಅನಿಸ್ಬಿಟ್ಟಿದೆ. ಬಟ್ ನಿಮಗೆ ಇವಾಗ ಇನ್ಸ್ಟಾಗ್ರಾಮ್ ಇನ್ಫ್ಲುಯೆನ್ಸರ್ ಆಗಿದ್ದಾರೆ, ಅದರಿಂದ ಏನಾದ್ರು ದುಡ್ಡು ಬರೋಂಥದ್ದು?
ಇವಾಗ ಅದು ನನಗೆ ಅಷ್ಟೊಂದು ಗೊತ್ತಾಗ್ತಾಯಿಲ್ಲ ಅದರಿಂದ ಏನು ಎಂತ ಅಂತ.
ಹ್ಞೂ.
ಬಟ್ ಅದರಿಂದ ಸದ್ಯಕ್ಕೆ ಯಾವುದೂ ಬರ್ತಾಯಿಲ್ಲ. ಬಟ್ ಕೆಲವೊಂದು ಆ್ಯಡ್ಸ್ ಎಲ್ಲ ಬರ್ತಾ ಇದೆ, ಲೈಕ್ ಪ್ರಮೋಷನ್ ಮಾಡಿಕೊಡಿ ಪ್ರಮೋಷನ್ ಮಾಡಿಕೊಡಿ ಅಂತ.
ಕೊಡ್ತಾರೆ. ಎಷ್ಟೆಷ್ಟು ಕೊಡ್ಬೋದು?
ಲೈಕ್ ಅವ್ರು ಹೇಳ್ತಾರೆ ಪ್ರಮೋಷನ್ ಮಾಡಿಕೊಡಿ ಅಂತ, ಬಟ್ ಅವ್ರು ಏನೂ ಪೇ ಮಾಡಿಲ್ಲ ಅಂದರೆ ನಾನು ಹೆಂಗೆ ಮಾಡೋಕ್ಕಾಗುತ್ತೆ?
ಪೇ ಮಾಡ್ತಾರೆ, ಪೇ ಮಾಡ್ತಾರಾ ಮಾಡಲ್ವಾ?
ಮಾಡ್ತಾಯಿಲ್ಲ ಯಾರು, ಮಾಡ್ತಾಯಿಲ್ಲ ಯಾರು.
ಮಾಡ್ತಾ ಇಲ್ಲ.
ಲೈಕ್ ಪೇ ಮಾಡೋಕ್ಕಂಥದ್ದು ಯಾವುದೂ ನನಗೆ ಸಿಗ್ತಾಯಿಲ್ಲ.
ಹ್ಞೂ.
ಲೈಕ್ ಇನ್ನೂ ಇರುತ್ತೆ ಅಲ್ವಾ, ಇನ್ನೂ ಜನರ ಹತ್ರ ಇನ್ನೂ ಹೋಗಿಲ್ಲ,
ರೀಚ್ ಆಗಿಲ್ಲ ಆ ಥರ.
ರೀಚ್ ಆಗಿಲ್ಲ ಅನ್ನೋದಕ್ಕಿಂತ ತುಂಬ ಕಡೆ ರೀಚ್ ಆಗಿದೆ, ಮೈಂಡ್ಸೆಟ್ ಇನ್ನೂ ಚೇಂಜ್ ಆಗಿಲ್ಲ.
ಇನ್ಸ್
ಓ, ಇವ್ರ ಹತ್ರ ನಾವು ಪ್ರಮೋಷನ್ ಪ್ರಮೋಷನ್ ಮಾಡಿಸ್ಬೋದಾ ಏನು ಹೆಂಗೆ?
ಇವ್ರ ಹತ್ರ ಬೇಡ ಅನ್ನೋದು.
ಬಟ್ ಎಲ್ರಿಗೂ ಒಂದು ಟೈಮ್ ಬಂದೇ ಬರುತ್ತೆ. ವರ್ಷನೂ ಬಾಯ್ ಥರ ಡ್ರೆಸ್ ಹಾಕ್ಕೊಂಬಿಟ್ಟು ಹುಡ್ಗನ ಥರ ತಿರ್ಗಾಡ್ದವನು ಯಾವುದೋ ಒಂದು ಟೈಮಲ್ಲಿ ಹುಡುಗಿ ಡ್ರೆಸ್ ಹಾಕ್ಕೊಂಬಿಟ್ಟು ಬಂದ ಅಂದರೆ ನಿಮ್ಗೆ ಏನು ಫೀಲ್ ಆಗುತ್ತೆ?
ಹೌದು,
ಹೌದಲ್ಲ, ಒಂಥರ ಫೀಲ್ ಆಗುತ್ತಲ್ವ? ನೀವು ನನ್ನ ಮುಂಚೆಲಿಂದಾನೇ ನೋಡಿದ್ದೀರಾ, ನೀವು ಒಂಥರ ಹೌದಲ್ವಾ?
ಹುಡುಗ ಆಗಿದ್ದಾಗ ನೋಡಿದ್ದೀನಿ.
ಹ್ಞೂ, ಒಂಥರ ಫೀಲ್ ಅಲ್ವಾ? ಇವಾಗ ನೋಡ್ತಾ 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 ಅದು ಅಡ್ಜಸ್ಟ್ ಆಗುತ್ತೆ. ಕೆಲವೊಬ್ರಿಗೆ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ಬೇಕಾಗುತ್ತೆ, ಇನ್ನು ಕೆಲವೊಬ್ರು ಕೆಲವೊಬ್ರು ಅಡ್ಜಸ್ಟೇ ಆಗಲ್ಲ.
ಅವ್ರ ಮನಸ್ಥಿತಿ ಅಷ್ಟೇನೆ, ಅವ್ರ ಮನಸ್ಸಲ್ಲಿ ಏನು ತಗೋತಾರ ಅದ್ರ ಮೇಲೆ ಅಷ್ಟೇ.
ಅದ್ರ ಬಗ್ಗೆ ಮೇಲೆ ಅಷ್ಟೇ, ಹೌದಲ್ವ?
ಹ್ಞೂ. ನಾನು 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 ನಿಮ್ಮ ಹುಡುಗನ ಆಗಿದ್ದಾಗ ನೋಡಿದ್ದೀನಿ ನಾನು.
ನನಗೆ ಲೈಕ್ ಅವಾಗಲೂ ನೋಡಿದ್ರೆ ಇವಾಗಲೂ ನೋಡ್ತಾ ಇದ್ದೀರಾ, ಬಟ್ ಅವಾಗಲಿಂದ ಇವಾಗ ಬರ್ತಾ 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 ಫುಲ್ ನಾನು ಟೋಟಲಿ ಸ್ವಲ್ಪ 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 ಚೇಂಜ್ ಆಗ್ತಾ ಇದೆ, ಬಾಡಿಯಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ.
ಹಾಂ.
ನೀವು ಅವಾಗ ನನಗೊಂದು ಪ್ರಶ್ನೆ ಕೇಳಿದರೆ ನೆನಪಿದೆನಾ, ಯಾಕೆ ಬರೀ ಟ್ರೆಡಿಷ್ನಲ್ಲೇ ಬರ್ತೀರಾ, ವೆಸ್ಟರ್ನ್ ಯಾವುದು ಹಾಕಲ್ವಾ ಅಂತ.
ಏನಂತ?
ನಾನು ತುಂಬ ಚೆನ್ನಾಗಿ ನೆನಪಿದೆ ನೀವು ಕೇಳಿರೋಕ್ಕಂಥ ಪ್ರಶ್ನೆ.
ಮೆಸೇಜ್ ಎಲ್ಲ?
ಇಲ್ಲ, ಅವತ್ತಿನ ದಿನ ಫೋಟೋಶೂಟಲ್ಲೇ ಯಾವಾಗ ನೋಡಿದ್ರು ನೀವು ಟ್ರೆಡಿಷ್ನಲ್ ಡ್ರೆಸ್ಸೇ ಹಾಕ್ತೀರಲ್ವಾ ಅಂತ ಬಿಟ್ಟು ಕೇಳಿದ್ರಲ್ವಾ.
ಹ್ಞೂ ಚೇಂಜ್ ಆದಮೇಲೆ
ಹಾಂ, ನಾನು ಯಾ ಎಲ್ಲದಕ್ಕೂ ನಾನು ಟ್ರೆಡಿಷ್ನಲ್ ಆಗೇ ಬರ್ತಾ ಇದ್ದೆ ಅಲ್ವಾ.
ಸೊ ಅದಕ್ಕೆ ಇವಾಗ ಫುಲ್ ಮಾಡರ್ನ್ ಆಗಿಬಿಟ್ಟಿದೆ.
ಇಲ್ಲ, ನಾನು ಇವಾಗ ಲೈಕ್ ಇವಾಗ ಅಂತ ಹೇಳಿದ್ರೆ ಎಂತ ಎಂಥ ಬಟ್ಟೆಗಳು ಹಾಕ್ತೀನಿ ನನಗೆ ಗೊತ್ತಿಲ್ಲ. ಸೀರೆ ಹಾಕ್ಬೇಕಂದ್ರೆ ಸೀರೆ ಹಾಕ್ಬೇಕಾ ಅಂದ್ಬಿಟ್ಟು ಯೋಚನೆ ಮಾಡ್ತೀನಿ. ಅವಾಗ ಸೀರೆ ಇಲ್ಲ ಅಂತ ಹೇಳಿದ್ರೆ ಹೊರ್ಗಡೆನೇ ಹೋಗ್ತಿರ್ಲಿಲ್ಲ.
ಓಕೆ, ಫೈನಲಿ ನಿಮ್ಮ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ಗೆ ಆಮೇಲೆ ಬ್ಯಾಡ್ ಕಮೆಂಟ್ ಮಾಡೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ, ಬ್ಯಾಡ್ ಕಮೆಂಟ್ ಮಾಡೋರಿಗೆ ನಾವು ಏನೂ ಹೇಳೋಕ್ಕಾಗಲ್ಲ. ಅವ್ರ ಥಿಂಕಿಂಗ್ ಅದೇ, ನಾವು ಮಾಡಬೇಡಿ ಅಂತೀವಿ, ಅವ್ರು ಬೇಕು ಬೇಕು ಅಂತ ಬಿಟ್ಟು ಮಾಡ್ತಾರೆ. Then Instagram ಫಾಲೋವರ್ಸ್ಗೆ thank you so much. ನಾನು ತುಂಬ ಲೈಕ್ ಖುಷಿಯಾಗೋ ಥರ ಲೈಕ್ ಬೆಳೆಸಿದ್ದೀರಾ. ಲೈಕ್ ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಲೈಕ್ ಇನ್ನು ಮುಂದೆ ಡಬಲ್ ಮೀನಿಂಗ್ ಬಿಟ್ಟು ಬೇರೆದು ಏನಾದರೂ ಮಾಡಬೇಕು ಅಂದ್ಬಿಟ್ಟು ಪ್ಲ್ಯಾನಿಂಗಲ್ಲಿ ಇದ್ದೀನಿ. ಲೈಕ್ ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ. Then next ಸಪೋರ್ಟ್ ಮೇಲೆ ಡಿಸೈಡು ಏನು ಹಿಂಗೆ ಅಂತ ಬಿಟ್ಟು.
support ಮೇಲೆ ಡಿಸೈಡ್ ಮಾಡ್ತೀರಾ? ಓಕೆ, ನಿಮ್ಮ ಕಮ್ಯುನಿಟಿ ಬಗ್ಗೆ, ಮಂಗಳಮುಖಿಯರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಫೈನಲಿ?
ನಾನು ಒಂದೇ ಒಂದು ಹೇಳ್ತೀನಿ, ಎಲ್ಲಾದರೂ ಇರಿ, ಹೇಗಾದರೂ ಇರಿ, ಖುಷಿಯಾಗಿರಿ. ಅವ್ರೇನಂತಾರೆ ಇವ್ರು ಏನಂತಾರೆ ಅಂತ ಬಿಟ್ಟು ತಲೆ ಕೆಡಿಸ್ಕೋಬೇಡಿ. ಯಾರನ್ನೂ ನಂಬಿಟ್ಟು ಮೋಸ ಹೋಗಬೇಡಿ, ನಂಬೇಡಿ ಯಾರನ್ನೂ, ಮೊದಲೇ ನಂಬಲೇಬೇಡಿ ಅಂತೀನಿ ನಾನಂತೂ. ಎಲ್ಲರೂ ಯೂಸ್ ಮಾಡ್ಕೊಳ್ಳೋಕ್ಕೆ ನೋಡ್ತಾರೆ.
ಓಕೆ, ಹೊಸ ಯೂಟ್ಯೂಬ್ ಚಾನಲ್ ಆ್ಯಕ್ಚುಲಿ.
ಹಾಂ, then ಎಲ್ಲರೂ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಬೆಳೆಸಿ. ಹಾಂ, ಬಟ್ ಏನು ಗೊತ್ತಾ, ನನಗೆ ತುಂಬ ಇಷ್ಟ ಆಗಿತ್ತು ಯಾರ್ದೋ ಒಬ್ಬರು ಲೈಫ್ ಸ್ಟೋರಿ ಯಾವ ಥರ ಇರುತ್ತೆ, ಏನಿರುತ್ತೆ. ತುಂಬ ಜನ ಲೈಕ್ ಅವರು ಟ್ರಾನ್ಸ್ಫರು ಹಂಗೆ ಮಾಡ್ಕೊಂಡಿರ್ತಾರೆ, ಹಿಂಗೆ ಮಾಡ್ಕೊಂಡಿರ್ತಾರೆ, ದುಡ್ಡು ಮಾಡಿರ್ತಾರೆ, ಅದು ಇದು ಅಂತ ಬಿಟ್ಟು ತುಂಬ ಲೈಕ್ ರಾಂಗ್ ಇದರಲ್ಲಿ ಇರ್ತಾರೆ. ಲೈಕ್ ಅವರು ದುಡ್ಡು ಕೊಟ್ಟಿಲ್ಲ ಅಂದರೆ ಬಟ್ಟೆ ಬಿಚ್ಚಿಬಿಡ್ತಾರೆ, ಅದು ಮಾಡಿಬಿಡ್ತಾರೆ, ಇದು ಮಾಡಿಬಿಡ್ತಾರೆ ಅಂತ. ಬಟ್ ಅವರಲ್ಲಿರೋಕ್ಕಂಥ ಪೇನು ನೋವು ಏನು ಅಂತ ಬಟ್ ಯಾರಿಗೂ ಗೊತ್ತಿರಲ್ಲ.
ಹ್ಞೂ.
ನಾನು trans ಅಂತಲೇ ಹೇಳ್ತಲ್ಲ, ಎಷ್ಟೊಂದು ಹುಡುಗಿಯರುಗಳೂ ಇದ್ದಾರೆ. ಬಟ್ ಈ ಥರ ಎಲ್ಲ ನಾವು ಜನಕ್ಕೆ ತಿಳಿಸ್ತೀವಲ್ಲ, ಅದು ಅವ್ರಿಗೆ ಒಂದು ಎಲ್ಪ್ಫುಲ್ ಆಗುತ್ತೆ. ಎಲ್ಲೋ ನಾನು ಇಷ್ಟೊತ್ತು ಮಾತಾಡಿದ್ದೀನಿ ಅಂತ ಹೇಳಿದ್ರೆ ನನ್ನಲ್ಲಿ ಯಾವುದಾದ್ರೂ ಒಂದು ಒಳ್ಳೇದು, ಹಾಂ ಅಪ್ಪ ಇವ್ರು ಹಿಂಗೆ ಕಷ್ಟ ಅನುಭವಿಸಿದ್ದಾರೆ, ನಾನು ಹಿಂಗೆಲ್ಲ ಮಾಡಬಾರ್ದು ಅಂತ ಬಿಟ್ಟು ಒಂದು ಬುದ್ಧಿ ತಿಳ್ಕೊತಾರೆ.